ನಮಸ್ಕಾರ ಎಲ್ಲರಿಗೂ. ನಾನು ಸತೀಶ್ ಕುಮಾರ್ ಬಜಾಲ್, ಅಧ್ಯಕ್ಷರು, ಸೌದಿ ಬಿಲ್ಲವಾಸ್ ದಮಾಮ್, ಸೌದಿ ಅರೇಬಿಯಾ. ಬಂಧುಗಳೇ, ಬ್ರಹ್ಮಶ್ರೀ ನಾರಾಯಣ ಗುರುಗಳ 171ನೇ ಜಯಂತ್ಯೋತ್ಸವದ ಸಲುವಾಗಿ ಉಡುಪಿ ಬಿಲ್ಲವ ಯುವ ವೇದಿಕೆ ರಿಜಿಸ್ಟರ್ಡ್ ಉಡುಪಿ ಇವರ ಆಯೋಜನೆಯಲ್ಲಿ ಇದೇ ಬರುವ ತಾರೀಕು 21ನೇ ಆದಿತ್ಯವಾರದಂದು ನಮ್ಮ ದೇಶ ಕಂಡ ಮಹಾನ್ ಸಂತ, ದಾರ್ಶನಿಕರು, ವಿಶ್ವಮಾನ್ಯ ಗುರು ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವ, ಆದರ್ಶ, ಸಂದೇಶವನ್ನು ಸಾರುವ ಗುರು ಸಂದೇಶ ಸಾಮರಸ್ಯ ಜಾಥಾ ಹೊರಡಲಿದೆ. ಅಜ್ಞಾನವನ್ನು ತೊಲಗಿಸಲು ವಿದ್ಯೆಯಿಂದ ಸ್ವತಂತ್ರರಾಗಿ, ಸಂಘಟನೆಯಿಂದ ಬಲಯುತರಾಗಿ ಹಾಗೂ ಧರ್ಮ ಸಂಸ್ಥಾಪನೆಗಾಗಿ ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎಂಬ ಸಾರ್ವಕಾಲಿಕ ಸತ್ಯವನ್ನು ಸಾರಿದವರು. ದೇವಸ್ಥಾನ ಪ್ರವೇಶ ಹಕ್ಕಿಗಾಗಿ ಯಾವುದೇ ಸಂಘರ್ಷವಿಲ್ಲದೆ ಹೋರಾಡಿ ತಾನೇ ಮುಂದೆ ನಿಂತು ಶಿವ ಪ್ರತಿಷ್ಠಾಪನೆ ಮಾಡಿ ಹಿಂದುಳಿದ ವರ್ಗ, ಅಸ್ಪೃಶ್ಯರಿಗೆ ದೇವರ ದರ್ಶನವನ್ನು ಸಾಧ್ಯವಾಗಿರಿಸಿದ ಲೋಕಶಾಂತಿಯ ಹರಿಕಾರ ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಅವರ ಬದುಕಿನ ಉದ್ದಕ್ಕೂ ನಡೆದು ಬಂದಂತಹ ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ಹಾಕಿಕೊಟ್ಟ ದಾರಿ, ಅವರ ವಿಚಾರಧಾರೆ, ತತ್ವ ಸಂದೇಶಗಳನ್ನು ನಮ್ಮ ಮುಂದಿನ ಜನಾಂಗಕ್ಕೆ ಈ ಒಂದು ಸಾಮರಸ್ಯ ಸಂದೇಶ ಜಾಥದ ಮೂಲಕ ದಾರಿದೀಪವಾಗಲಿ ಎಂದು ನಾನು ಶುಭವನ್ನು ಕೋರುತ್ತೇನೆ. ಅದೇ ರೀತಿ ಈ ಒಂದು ಜಾಥದಲ್ಲಿ ತಾವೆಲ್ಲರೂ ಭಾಗವಹಿಸಿ ಈ ಸಂದೇಶ ಜಾಥವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಗುರುದೇವ.